Three, two, one, start <laughs> ಬನ್ನಿ ನಮ್ಮ ಜೊತೆ ಹಾ ನಮ್ಮ ಜೊತೆ ಬನ್ನಿ ಹಾ ನಮ್ಮ ಜೊತೆ ಬನ್ನಿ ಹಾ ಬನ್ನಿ ಕರ್ಕೊಂಡು ಹೋಗ್ತೀನಿ ನಮ್ ನಮ್ ಜೊತೆ ನಮ್ಮ ಜೊತೆ ಬನ್ನಿ ಹಾ ಹಾ ಬನ್ನಿ ಬಾಡಬಡಿ ನಾನೇ ಹೋಯ್ತೀನಿ ಎಕ್ಸ್ಕ್ಯೂಸ್ ಏನಾದ್ರು ಲೋನ್ ತಗೊಂಡಿದ್ದೀನಾ ಯಾಕೆ ನಿಮ್ಮ ಇಂಟ್ರೆಸ್ಟ್ ಜಾಸ್ತಿ ಆಗ್ತಿದೆ ನಿಮ್ಮ ಬಟ್ಟೆಗೆ ತುಂಬಾ ಖರ್ಚು ಮಾಡ್ತೀನಿ ನಾನು ಬಟ್ಟೆ ಪಾಡಿಗೆ ಹೋದಾಡ್ತೀನಿ ನಿಮ್ದು ಐ ಟಿ ಕಂಪ್ನಿ ಜಾಸ್ತಾರ ನಂದು ಕಾಲೇಜೇ ಬುಕ್ ಆದ್ರೆ ಕೇಳಲ್ಲ ಮುನ್ಸು ಎಷ್ಟು ಎಷ್ಟು ಕೇಳು ಕೇಳಲ್ಲ ಮುನ್ಸು

మోర్ వన్ మోర్ అన్బెక్ నువ్వు